ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಒಂದು ದೃಷ್ಟಿಯಿಂದ ನಾವು ಪ್ರಕೃತಿಯನ್ನು, ಸೂರ್ಯಚಂದ್ರರನ್ನು, ನಕ್ಷತ್ರಗಳನ್ನು, ಆ ಎಲ್ಲ ಯಾವ ಖಗೋಳದಲ್ಲಿ ಒಂದು ಪದಾರ್ಥ ಇದೆ ಅದನ್ನು ನಮ್ಮ ಜೊತೆಗೆ ಮೇಳೈಸಿಕೊಂಡು ಅದು ನಡೆದಂತೆ ನಾವು ನಡೆಯಬೇಕು ಅನ್ನುವ ಒಂದು ಸಂಪ್ರದಾಯದವರು. ಅಂದರೆ ಪ್ರಕೃತಿ ನಮಗಾಗಿ ಇದೆ, ನಾವು ಅದನ್ನು ಉಪಭೋಗಿಸುವವರು ಅನ್ನುವ ಸಂಪ್ರದಾಯ ನಮ್ಮದಲ್ಲ. ನಾವು ವಾಸ್ತವಿಕವಾಗಿ ಈ ಪ್ರಕೃತಿ ನಮಗೆ ಯಾವುದನ್ನು ಸಂದೇಶಪೂರ್ವಕವಾಗಿ ಕೊಡ್ತಿದೆ ಅಥವಾ ಸೌಹಾರ್ದಯುತವಾಗಿ ನಮ್ಮ ಜೊತೆಗೆ ಅದು ಇದೆ, ಅದರಂತೆ ಅದಕ್ಕೆ ಬೇಕಾದಂತೆ ನಡೆಯಬೇಕು ಅನ್ನುವುದನ್ನು ಬಹಳ ಪ್ರಾಚೀನ ಕಾಲದಿಂದ ನಡೆದುಕೊಂಡು ಬಂದಂತಹ ಒಂದು ಸಂಪ್ರದಾಯ. ಬಹುಶಃ ಅದಕ್ಕೇನೆ ನಮಗೆ ಹೊಸ ವರುಷ, ಪ್ರಕೃತಿಗೆ ಯಾವುದು ಹೊಸತು ಅದು ನಮಗೆ ಹೊಸತು. ಪ್ರಕೃತಿ ತನ್ನ ಎಲ್ಲ ಚಳಿಗಾಲದ ದಿನಗಳಲ್ಲಿ ಇಡೀ ಒಮ್ಮೆ ಸತ್ತು ಎಲ್ಲ ಎಲೆಗಳನ್ನು ಉದುರಿಸಿ ಒಣಗಿ ಕಟ್ಟಿಗೆಯ ಹಾಗಾಗಿ ಮತ್ತೆ ಹೊಸ ಚಿಗುರುಗಳನ್ನು ಧರಿಸಿ ಬರುವ ಪ್ರಾರಂಭದ ಸಮಯ ಇದು. ಅಂದ್ರೆ ಗಿಡ ಮರಗಳೆಲ್ಲ ಮತ್ತೆ ಹೊಸ ಚೈತನ್ಯವನ್ನ ದೈಹಿಕವಾಗಿ ಇಡೀ ಸತ್ತ ಹಾಗಾಗಿ ಪುನಃ ಬದುಕುವ ಕಡೆಗೆ ನಡೆಯುವ ದಿನ ಅದು ಆರಂಭ ಆಗುವ ಈ ವಸಂತ ಋತು. ಅದು ನಮಗೆ ನಮ್ಮ ಜೀವನಕ್ಕೂ ಕೂಡ ಹೊಸ ಯುಗಾದಿ ಅಂತ. ಇದನ್ನು ಒಂದು ಪರಿಭ್ರಮಣ ಅವಸ್ಥೆಯ ಸೂರ್ಯನಿಗೆ ಅನುಗುಣವಾಗಿ ನಡೆಯುವವರು ಸೌರಮಾನಕ್ಕೆ ಅನುಗುಣವಾಗಿ ಅದನ್ನ ಯುಗಾದಿ ಅಂತಾರೆ. ಚಂದ್ರನಿಗೆ ಅನುಗುಣವಾಗಿ ನಡೆಯುವವರು ಚಂದ್ರವಂಶೀಯರು ಅದನ್ನು ಇನ್ನೊಂದು ದಿನ ಚಂದ್ರನ ದಿನಕ್ಕೆ ಅನುಗುಣವಾಗಿ ಮಾಡ್ತಾರೆ. ವಾಸ್ತವಿಕ ಚಂದ್ರವಂಶೀಯರು ಮತ್ತು ಸೂರ್ಯವಂಶೀಯರು ಅನ್ನೋದು ವಂಶದ ಪರಂಪರೆ ಆದ್ರೂ ಕೂಡ ಸೂರ್ಯನನ್ನು ಬಿಟ್ಟು ಚಂದ್ರ ಇಲ್ಲ, ಚಂದ್ರನನ್ನು ಬಿಟ್ಟು ಸೂರ್ಯ ಇಲ್ಲ. ಅಥವಾ ಚಂದ್ರವಂಶೀಯರಿಗೆ ಸೂರ್ಯನಿಲ್ಲದೆ ಆಗುವುದಿಲ್ಲ, ಸೂರ್ಯವಂಶೀಯರಿಗೆ ಚಂದ್ರನಿಲ್ಲದೆ ಸಾಧ್ಯ ಇಲ್ಲ. ಒಂದು ಅನ್ಯೋನ್ಯ ಭಾವ ಖಂಡಿತ ಎರಡರಲ್ಲೂ ಇರಲೇಬೇಕು. ಆದರೂ ಕೂಡ ಇವು ಎರಡನ್ನು ಭಿನ್ನ ಮಾಡಿಕೊಂಡು ನಡೆಯುವ ಒಂದು ಪರಂಪರೆ ವಂಶದ ಹಿನ್ನೆಲೆಯಲ್ಲಿ ನಡೆದು ಬಂದಿದೆ. ನಾನು ಬಹಳ ಬಾಲ್ಯದಲ್ಲಿದ್ದಾಗ ನಮ್ಮ ಅಮ್ಮ ಮಾಡ್ತಿದ್ದಂತಹ ಒಂದು ಸಾಂಪ್ರದಾಯಿಕ ಏನು ಆಚರಣೆ ಯುಗಾದಿಯ ದಿನ ಇತ್ತು, ಅದನ್ನು ಸುಮ್ಮನೆ ಕಣ್ಮುಂದೆ ತರ್ತಾ ಇದ್ದೆ. ಏನು ಅರ್ಥಗಳಿರಬಹುದು ಅದನ್ನೇ ಬಹುಶಃ ನಾವು ಇವತ್ತು ಹಂಚಿಕೊಳ್ಳೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮಗೆ ನಮ್ಮ ಅಮ್ಮ ಹೇಳ್ತಿದ್ಲು, ಯುಗಾದಿಯ ದಿನ ಬೆಳಿಗ್ಗೆ ಕಣ್ಣು ಬಿಟ್ಟವರು ಕಣ್ಣು ಬಿಡದೆ ದೇವರ ಮುಂದೆ ಬನ್ನಿ. ಅಂದ್ರೆ ಎಚ್ಚರ ಆಯಿತು ಅಂತಾದ್ರೆ ಕಣ್ಣು ತೆಗಿಬೇಡಿ, ಕಣ್ಣು ಮುಚ್ಕೊಂಡೆ ಅಂದಾಜಲ್ಲಿ ಯಾರನ್ನೂ ನೋಡದೆ ದೇವರ ಮುಂದೆ ಬನ್ನಿ. ಬಂದ ಬಳಿಕ ಅಮ್ಮ ಅಲ್ಲಿ ಒಂದು ಹರಿವಾಣದಲ್ಲಿ ಅಥವಾ ಪರಾತದಲ್ಲಿ ಒಂದಿಷ್ಟು ಭತ್ತ, ಆ ಭತ್ತದ ಮೇಲೆ ಒಂದು ಸೌತೆಕಾಯಿ, ಅದು ಸಾಂಬಾರು ಸೌತೆ ಅಂತ ಈ ಬೆಂಗಳೂರು ಮೈಸೂರಿನವರ ಪ್ರಯೋಗ. ನಾವು ಸೌತೆ ಅಂದ್ರೆ ಅದೇ ನಮ್ಗೆ, ಇಲ್ಲಾಂದ್ರೆ ಬೇರೆದಕ್ಕೆ ಬೇರೆ ಮುಳ್ಳು ಸೌತೆ ಅಂತೇವೆ. ಸೊ ಸೌತೆ ಅಂದ್ರೆ ಆ ಬಣ್ಣದ ಸೌತೆಕಾಯಿ ಅಂತ ಈ ಅಂಗಡಿಯವರು ಮಾರುವ ಪರಿಭಾಷೆ. ಆ ಸೌತೆಕಾಯಿ, ಅದರ ಜೊತೆಗೊಂದು ಗೇರು ಹಣ್ಣು ಬೀಜ ಸಹಿತ ತೆಗೆಯದೆ, ಬೀಜವನ್ನು ತೆಗೆಯದೆ ಗೇರು ಹಣ್ಣು ಏನು ಹಣ್ಣಾಗಿ ರೆಡಿ ಇರ್ತದೆ ಅದು. ಇದಲ್ಲದೆ ಒಂದು ಕನ್ನಡಿ, ಆ ಕನ್ನಡಿಗೆ ಒಂದು ಚಿನ್ನದ ಸರ. ನಾವು ಹೋಗಿ ಮತ್ತೆ ತೆಂಗಿನಕಾಯಿ, ನಾವು ಹೋಗಿ ಮೊದಲಿಗೆ ತಲೆಬಾಗಿ ಹೊಸ್ತಿಲಿನ ಹತ್ರ ತಲೆಬಾಗಿ ದೇವರಿಗೆ ನಮಸ್ಕರಿಸಿ ಹೀಗೆ ಕಣ್ಣು ತೆರೆದು ದೇವರನ್ನು ನೋಡುವುದಲ್ಲ ಆ ದಿನ, ಆ ಕನ್ನಡಿಯಲ್ಲಿ ನಮ್ಮನ್ನು ನೋಡುವುದು ಮೊದಲು ಅದು. ಅದಾದ ಬಳಿಕ ಭಗವಂತನನ್ನು ನೋಡಿ ನಮಸ್ಕರಿಸುವುದು ಇನ್ನೊಮ್ಮೆ. ಏನು ಈ ಎಲ್ಲ ಸಂಗತಿಗಳಲ್ಲಿ ಅಡಕವಾಗಿದೆ ಅಂತ ನಾನು ಯೋಚಿಸ್ತಿದ್ದೆ. ನೋಡಿ, ಭತ್ತ ಅನ್ನುವುದು ಇನ್ನು ಯುಗಾದಿಗೆ ಮೊದಲ ಮಳೆ, ಇನ್ನು ರೈತರೆಲ್ಲ ನೆಲ ಹದ ಮಾಡಿ ಏಪ್ರಿಲ್ ಮೇಯ ಮಳೆಗೆ ಕಾದು ಭತ್ತ ಬಿತ್ತುವ ಸಮಯ ಪ್ರಾರಂಭ ಆಗುವ ಪೂರ್ವ ಇದು. ಅಂದ್ರೆ ನಾಳಿನ ಫಲವನ್ನು ನಮಗೆ ಕೊಡುವುದಕ್ಕೆ ಈ ಬೀಜವನ್ನು ಅನುಗ್ರಹಿಸುವಂತ ಅದನ್ನು ಇಡುವುದು, ಇದು ಭತ್ತ. ಆಮೇಲೆ ಬಹಳ ಇಂಟ್ರೆಸ್ಟಿಂಗ್, ಗೇರು ಹಣ್ಣನ್ನು ಇಡುವುದು. ವಾಸ್ತವಿಕ ಅಲ್ಲಿ ಎರಡೂ ಕಾರಣಗಳು. ಒಂದು, ಮಾವಿನ ಹಣ್ಣು ಆ ದಿವಸ ಬಹಳ ವಿಶೇಷ. ಕೆಲವರು ಮಾವಿನ ಕಾಯಿ, ಯಾಕಂದ್ರೆ ಹಣ್ಣಾಗುವುದಿಲ್ಲ ಕೆಲವು ಪ್ರದೇಶಗಳಲ್ಲಿ. ಕೆಲವು ಪ್ರದೇಶಗಳಲ್ಲಿ ಕಾಯಿಯನ್ನು ಆ ದಿವಸ ಫಲವಾಗಿ ಬಳಸ್ತಾರೆ. ಅಂದ್ರೆ ಫಲ ಅಂದ್ರೆ ಪೂಜೆಗಲ್ಲ, ಆಹಾರವಾಗಿ ಆ ದಿವಸ ಏನಾದ್ರೂ ಒಂದು ಮಾವಿನಕಾಯಿಯ ಪದಾರ್ಥ. ಇನ್ನು ಕೆಲವು ಗೇರು ಹಣ್ಣು, ಎರಡೂ ಕೂಡ ಆ ಯುಗಾದಿಯ ಕಾಲಕ್ಕೆ ಬರುವ ಹಣ್ಣುಗಳು, ಅದನ್ನು ವಿಶೇಷವಾಗಿ ಪೂಜಿಸುವುದು. ಗೇರು ಹಣ್ಣೇ ಯಾಕೆ ಮಾವಿನ ಹಣ್ಣನ್ನು ಅಷ್ಟು ಹುಡುಕಾಡಿ ತಂದು ಇಡೋದಿಲ್ಲ? ಬಹುಶಃ ಇಡೀ ಯುಗಾದಿಯ ಒಂದು ದೊಡ್ಡ ಸಂದೇಶ ಆ ಕನ್ನಡಿಯಲ್ಲಿ ಮುಖ ನೋಡುವುದರ ಮೂಲಕ. ಇಷ್ಟು ದಿನ ಬೆಳಿಗ್ಗೆ ಎದ್ದ ತಕ್ಷಣ ನೀನು ಯಾರ್ಯಾರನ್ನು ನೋಡಿದ್ದಿ, ಅವತ್ತು ನಿನ್ನನ್ನು ನೋಡು ಅಂತ. ಇದು ನಮ್ಮ ಇಡೀ ಅಧ್ಯಾತ್ಮ ಪರಂಪರೆಯ ಆತ್ಮಸ್ವರೂಪ ದರ್ಶನ. ನೀನು ನಿನ್ನನ್ನು ನೋಡುವುದಕ್ಕೆ ಮೊದಲು ಕಲಿ. ನೀನು ನಿನ್ನನ್ನು ನೋಡಿದರೆ ನಿನಗೆ ಎಲ್ಲರನ್ನೂ ನೋಡುವುದು ಸಾಧ್ಯವಾಗ್ತದೆ. ನೀನು ನಿನ್ನನ್ನು ತಿಳಿದರೆ ನಿನಗೆ ಎಲ್ಲವೂ ತಿಳಿಯುತ್ತದೆ. ಇದು ನಮ್ಮ ಅಧ್ಯಾತ್ಮ ಪರಂಪರೆಯ ಮೂಲ ಸೂತ್ರ. ಅದನ್ನು ಅಲ್ಲಿ ಆ ಕನ್ನಡಿಯ ಮೂಲಕ ನಿನ್ನನ್ನು ನೋಡು, ಭಗವಂತನನ್ನು ನೋಡುವುದಲ್ಲ ಅವತ್ತು, ನಿನ್ನನ್ನು ನೋಡುವುದು. ನಿನ್ನನ್ನು ನೋಡುವುದು ಅಂದ್ರೆ ನಿನ್ನ ಒಳಗಿನ ಭಗವಂತನನ್ನು ನೋಡುವುದಕ್ಕೆ ಈ ಯುಗಾದಿ ಒಂದು ಕಾರಣವಾಗಲಿ, ಆರಂಭವಾಗಲಿ, ಅಥವಾ ಆತ್ಮವಿಮರ್ಶೆ ನಿರಂತರವಾಗಿ ಇರಲಿ. ಒಂದು, ಇಷ್ಟು ವರ್ಷ ನಡೆದಿದ್ದೀಯಲ್ಲ, ಹೇಗಿದೆ ನೋಡು ಅಂತ ಮುಖಾಮುಖಿಯಾಗು, ನಿನಗೆ ನೀನು ಎನ್ಕೌಂಟರ್ ಮಾಡು. ನೀನು ಮಾಡಿದ ದೋಷಗಳೇನು, ನೀನು ಮಾಡಿದ ತಪ್ಪುಗಳೇನು, ನೀನು ಮಾಡಿದ ಸರಿಗಳೇನು, ಇನ್ನು ಮಾಡ್ಲಿಕ್ಕಿರುವ ಕೆಲಸಗಳೇನು, ಎಲ್ಲವನ್ನೂ ಎದುರ ಬದುರು ಕೂತು ಆ ಭಗವಂತನ ಸಾಕ್ಷಿಯಾಗಿ ನಿನ್ನನ್ನು ನೀನು ನೋಡಿ ಅವನಿಗೆ ಅರ್ಪಿಸಿಕೋ. ಈ ಅರ್ಥ ಕನ್ನಡಿಯಲ್ಲಿ ಹೇಳಿದರು. ಇಂಥದೇ ಒಂದು ಒಳಗಿನ ಆಂತರ್ಯದ ಜಾಗೃತಿ ಆ ಗೇರು ಹಣ್ಣು ಮತ್ತು ಬೀಜ. ನೋಡಿ, ಎಲ್ಲಾ ಹಣ್ಣುಗಳು ನೀವು ಬೇಕಾದಷ್ಟು ಹಣ್ಣುಗಳನ್ನು ನೋಡಿ, ಹಣ್ಣು ತನ್ನ ಒಳಗೆ ಬೀಜವನ್ನ ಕಾಯ್ದಿಟ್ಟುಕೊಳ್ಳುತ್ತೆ. ಆದರೆ ಗೇರು ಬೀಜ ಮಾತ್ರ ಹೊರಗೆ, ಅದು ಎಂದೂ ಕೂಡ ಒಳಗೆ ಬೀಜ ಅಲ್ಲ. ಬದುಕಿನ ಡಿಟ್ಯಾಚ್ಮೆಂಟ್ ಇದಕ್ಕಿಂತ ಒಂದು ಒಳ್ಳೆಯ ಉದಾಹರಣೆಯ ಫಲ ಪ್ರಕೃತಿಯಲ್ಲಿ ಸಿಗೋದಿಲ್ಲ. ಬದುಕು ತುಂಬಾ ಡಿಟ್ಯಾಚ್ ಆಗಿರ್ಬೇಕು. ನಾವು ಫಲಭರಿತರಾಗುವುದರ ಒಳಗಾಗಿ ನಮ್ಮನ್ನು ನಾವು ಕಳಚಿಕೊಳ್ಳಿಕ್ ಬರ್ಬೇಕು. ಈ ಬೀಜ ಅನ್ನುವುದು ನಮ್ಮ ಆತ್ಮ. ಈ ದೇಹ ಇದು ಕೇವಲ ಆತ್ಮವನ್ನು ಹೊತ್ತ ಒಂದು ಶರೀರ. ಈ ಶರೀರ ಎನಿ ಟೈಮ್ ಹಣ್ಣಾಗಿ ಬೀಳಬಹುದು, ಬೀಜ ತನ್ನಷ್ಟಕ್ಕೆ ಎಂದೂ ಸಾಯದೆ ಉಳಿಯುತ್ತೆ, ಅಥವಾ ಆತ್ಮಕ್ಕೆ ಎಂದೂ ಸಾವಿಲ್ಲ. ಅದು ಈ ಬೀಜ ಎಷ್ಟು ಹೊರಗಿದೆ ಅಂದ್ರೆ ಹಣ್ಣು ತನ್ನನ್ನು ಇನ್ನೇನು ಯಾವ ಸ್ಥಿತಿಯಲ್ಲಿದ್ದೇನೆ, ಕೊಳೆತು ಹೋಗುವ ಸ್ಥಿತಿಯಲ್ಲಿದ್ದೇನೆ ಅಂದ್ರೆ ಇದು ಗಟ್ಟಿಯಾಗಿರುತ್ತೆ. ಇದು ದೇಹ ಮತ್ತು ಆತ್ಮದ ಬಗ್ಗೆ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳುವ ಎಕ್ಸಾಕ್ಟ್ ಸೂಚನೆ. ನಿನ್ನ ದೇಹ ಕೊಳೆತು ಬೀಳಲಿ, ಈ ಆತ್ಮಕ್ಕೆ ಏನು ಆಗೋದಿಲ್ಲ ಅನ್ನುವುದನ್ನು ತೋರಿಸುವ ಏಕಮಾತ್ರ ಫಲ ನಮ್ಮ ಇಡೀ ಪ್ರಾಕೃತಿಕವಾಗಿ ದೊರೆಯುವಂಥದ್ದು ಗೇರು ಹಣ್ಣು. ಅದನ್ನು ನೋಡಿ ಅದನ್ನೇ ಆಯ್ಕೆ ಮಾಡಿದ್ರು ನಮ್ಮ ಪೂರ್ವಜರು. ಅವರಿಗೆ ಚೆನ್ನಾಗಿ ಗೊತ್ತಿತ್ತು ಇದನ್ನೇ ತೋರಿಸಿ ಜನರಿಗೆ ಹೆಚ್ಚು ಮನದಟ್ಟು ಮಾಡಬೇಕು ಅಂತ. ಇದಲ್ಲದೆ ಅಲ್ಲಿ ಕಾಣಿಸುವ ಸೌತೆ, ಸೌತೆಕಾಯಿ ಯಾಕಿಡ್ತಾರೆ ಅನ್ನೋದು ಅನೇಕರಿಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಒಂದು ಬಹಳ ಸುಂದರವಾದ, ನಾವು ಬಹಳ ನಿರಂತರವಾಗಿ ಹೇಳುವ ಮೃತ್ಯುಂಜಯ ಜಪದಲ್ಲಿ ಉರ್ವಾರುಕಮಿವ ಬಂಧನಾತ್ ಅಂತ ಬರುತ್ತೆ. ಈ ಸೌತೆ ಮೊದಲಾದ ಪ್ರಭೇದಗಳಿಗೆ ಉರ್ವಾರುಕ ಅಂತ ಹೆಸರು. ಈ ಉರ್ವಾರುಕವನ್ನೇ ಯಾಕೆ ಮೃತ್ಯುಂಜಯ ಜಪದಲ್ಲಿ ಹೇಳಿದ್ರು ಅಂದ್ರೆ, ನಾನು ಈಗ ಮೃತ್ಯುವಿನ ಹತ್ತಿರ ಹೊರಡುವ ಹೊತ್ತಿನಲ್ಲಿ ನನ್ನೊಳಗೆ ತಯಾರಿ ಹೇಗಾಗಿರ್ಬೇಕು, ಅದು ನಾನು ನನ್ನ ಒಳಗೆ ಆತ್ಮಕ್ಕೆ ತಾನು ಹೋಗಬೇಕು ಅನ್ನುವ ಸಿದ್ಧತೆಯನ್ನು ಕೊಡುವ ಒಂದು ಸಂದರ್ಭ ಬಂದಾಗ ಅಥವಾ ಸಮಯ ಕಾಲ ಬಂದಾಗ, ಈ ದೇಹ ಒಂದು ವೇಳೆ ಬಿಡದಿದ್ರೆ, ದೇಹ ಯಾವತ್ತೂ ಕೂಡ ಹೇಗೆ ಅಂದ್ರೆ ಒಂದು ಅಟ್ಯಾಚ್ಮೆಂಟ್ ಅನ್ನ ಜೀವದ ಜೊತೆಗೆ ಕಂಟಿನ್ಯೂಸ್ ಆಗಿ ನಾವು ಅದಕ್ಕೆ ಅನುಭವಕ್ಕೆ ಕೊಟ್ಟಿರ್ತೀವಿ. ಹಿಂಗಾಗಿ ಜೀವ ಏನ್ ಮಾಡುತ್ತೆ, ತಕ್ಷಣ ಹೋಗಕ್ಕೆ ಅದಕ್ಕೆ ಒದ್ದಾಟ ಆಗಬಹುದು. ಈ ಜೀವ ತಾನು ನಿರಂತರವಾಗಿ ಭಗವಂತನ ಕಡೆಗೆ ಹೋಗ್ಬೇಕಾದದ್ದು ಇಂದ್ರಿಯಾಕರ್ಷಣೆಗಳಿಂದಾಗಿ ಹೆಚ್ಚು ಹೆಚ್ಚು ನಮ್ಗೆ ಸಾಯುವ ಅಪೇಕ್ಷೆಯೇ ಬರದಿದ್ರೆ, ಸಾವು ಸನ್ನಿಹಿತವಾಗುವಾಗ್ಲೂ ಇಲ್ಲ ಇರಬೇಕು ಅನ್ನುವ ಆಸೆ ಬಂದ್ರೆ, ಅದನ್ನು ಕಳಚಿಕೊಳ್ಳಿಕ್ಕಾಗದೆ ಹೋದ್ರೆ ಸಾವಿನ ಸಂದರ್ಭ ಪ್ರಾಣ ನಿಷ್ಕ್ರಮಣ ಕಷ್ಟ ಆಗಬಹುದು.
ಆಗ ಏನು ನಾವು ಭಗವಂತನಲ್ಲಿ ನಿರಂತರವಾಗಿ ಪ್ರಾರ್ಥಿಸಬೇಕಾದದ್ದು ಏನು ಅಂದ್ರೆ, ನನಗೆ ಈ ದೇಹವನ್ನು ಬೇಡ ಅಂತ ನೀನು ಹೇಳಿದುದನ್ನು ಬಿಟ್ಟು ಕೊಡ್ಲಿಕ್ಕೆ ಸಾಧ್ಯ ಆಗ್ಲಿಪ್ಪ ಅಂತ ಪ್ರಾರ್ಥನೆ. ಉರ್ವಾರುಕಮಿವ ಬಂಧನಾತ್ ಅಂತ ಮೃತ್ಯುಂಜಯ ಜಪದಲ್ಲಿ ಹೇಳಿದ್ರು. ಹೇಗೆ ಒಂದು ಸೌತೆಕಾಯಿಯು ತಾನು ಹಣ್ಣಾದ ತಕ್ಷಣ, ಇದು ವೆರಿ ಇಂಟ್ರೆಸ್ಟಿಂಗ್ ನೋಡಿ, ಉಳಿದ ಮರಗಳಲ್ಲೆಲ್ಲ ಫಲ ಹಣ್ಣಾದ ತಕ್ಷಣ ಮರಕ್ಕೆ ಏನೂ ಆಗುದಿಲ್ಲ, ಮರ ಇದ್ದ ಹಾಗೆ ಇರುತ್ತೆ. ಮಾವಿನ ಹಣ್ಣು ಹಣ್ಣಾದ್ರೆ ತಾನೇ ಬೀಳೋದು, ಹಣ್ಣು ಬೀಳುತ್ತೆ. ಅಥವಾ ಇನ್ಯಾವುದು ಹಣ್ಣು, ಅಲ್ಲಿ ಇನ್ನೊಂದಿರೋದು ನಮ್ಮಲ್ಲಿ ಇಂಥದೇ ಉದಾಹರಣೆ ಬಾಳೆಹಣ್ಣು, ಅದು ಬೇರೆನೆ. ಮತ್ತೆ ಈ ಎಲ್ಲ ಇತರ ಫಲಗಳು, ಅದು ಸೇಬು ಇರ್ಬೋದು, ಮಾವು ಇರ್ಬೋದು, ಇನ್ಯಾವುದೋ ಇರ್ಬೋದು, ಅವುಗಳೆಲ್ಲವೂ ಕೂಡ ಮರದಲ್ಲಿ ಇದ್ದವುಗಳು ತಾವು ಹಣ್ಣಾಗಿ ಬೀಳೋದು, ಮರ ಮತ್ತೆ ಮುಂದಿನ ಹಣ್ಣಿಗೆ ಸಿದ್ಧವಾಗಿಯೇ ಇರುವುದು. ಆದ್ರೆ ಬಾಳೆಯ ಗಿಡ ನೋಡಿ, ಬಾಳೆಯ ಗಿಡದಲ್ಲಿ ಹಣ್ಣು ಬಿಟ್ಟರೆ ಅದನ್ನು ನೀವು ಈ ಸರಿ ಒಂದು ಗೊನೆ ಆಗಿದೆ, ಮುಂದಿನ ವರ್ಷ ಗೊನೆ ಆಗ್ಲಿ ಅಂತ ಗೊನೆ ಅಷ್ಟೇ ಕತ್ತರಿಸಿಡೋಣ ಅಂತ ಮಾಡಿ ನೋಡಿ, ತನ್ನ ಕೆಲಸ ಆಗಿದೆ ಅಂತ ಆ ಗಿಡ, ಬಾಳೆಯ ಗಿಡ ನೀವು ಕತ್ತರಿಸದಿದ್ರು ತಾನು ಬೀಳುತ್ತೆ. ಫಲ ಕೊಟ್ಟ ಮೇಲೆ ಇರಬಾರ್ದು ಅನ್ನುವುದು ಬಾಳೆಯ ಗಿಡ ತೋರಿಸುವ ಒಂದು ಲಕ್ಷಣ. ಇನ್ನೊಂದು ಈ ಸೌತೆ ಗಿಡದಲ್ಲಿ ಹೇಗೆ ಅಂದ್ರೆ, ಸೌತೆ ತಾನು ಪಕ್ವವಾಗಿದೆ ಅಂದ ತಕ್ಷಣ, ವೆರಿ ಇಂಟ್ರೆಸ್ಟಿಂಗ್ಲಿ ನೀವು ಕೃಷಿಕರಿದ್ರೆ ನಿಮಗೆ ಗೊತ್ತಾಗುತ್ತೆ, ಬಳ್ಳಿ ತಾನು ಕಪ್ಪಾಗ್ತಾ ಹೋಗಿಬಿಡುತ್ತೆ. ಒಬ್ಬ ಕೃಷಿಕ ನೋಡುವುದು ಹೇಗೆ ಅಂದ್ರೆ, ಸೌತೆಕಾಯಿ ಬಲ್ತಿದ, ಇದು ರೆಡಿ ಆಗಿದ, ಪಕ್ವವಾಗಿದೆ, ಇದನ್ನು ತೆಗಿಬಹುದಾ ಅಂತ ನೋಡುವುದು, ಅವನು ಆ ಬಳ್ಳಿಯ ತುದಿಯ ತೊಟ್ಟು ಕಪ್ಪಾಗಿದ ಅಂತ ನೋಡುದು. ಆ ತೊಟ್ಟು ಕಪ್ಪಾಗಿದೆ ಅಂದ್ರೆ ಗಿಡ ಅದಕ್ಕೆ ತನ್ನ ರಸವನ್ನು ಸಪ್ಲೈ ಮಾಡುವುದನ್ನು ಬಿಟ್ಟಿದೆ ಅಂತ. My duty is over. ಬಳ್ಳಿಯೇ ತಾನು ತನ್ನ ಕೆಲಸ ಆಯ್ತು ಅಂತ ಕಳಚಿಕೊಳ್ಳೋದು, ಇದು ಸೌತೆಯ ಗುಣ. ಅದಕ್ಕೇನೆ ದೇಹ ಜೀವಕ್ಕೆ ಹೋಗ್ಲಿಕ್ಕಾಗುವಾಗ ಬಿಟ್ಟು ಕೊಡ್ಲಿಕ್ಕೆ, ತಾನು ಬಿಟ್ಟು ಕೊಡುವ ಹಾಗಾಗ್ಲಿ ಅಂತ ಸೌತೆಯನ್ನಿಟ್ಟು ಪ್ರಾರ್ಥನೆ ಮಾಡುವುದು. ಸೌತೆಯ ಹಾಗೆ ಈ ಒಳಗಿನ ಆತ್ಮಫಲ ಈ ದೇಹವನ್ನ ಕಳಚಿಕೊಳ್ಳುವ ಹಾಗೆ ಸೌತೆಯ ಅಂತಹ ಗುಣ ನಮಗೆ ಬರಲಿ ಅಂತ ಅದನ್ನು ಸೌತೆಯನ್ನಿಟ್ಟು. ಅದಕ್ಕಾಗಿಯೇ ನೀವು ಗಮನಿಸಿ, ಇವತ್ತಿಗೂ ಕೂಡ ನಮ್ಮ ಭಾರತೀಯ ಪರಂಪರೆಯಲ್ಲಿ ಶ್ರಾದ್ದ ಮೊದಲಾದುದಕ್ಕೆ ಕುಂಬಳಕಾಯಿಯನ್ನು ಅಥವಾ ಸೌತೆಯ ಪ್ರಭೇದಗಳದ್ದೇ ಆಹಾರವನ್ನು ಅಡುಗೆ ಮಾಡುವುದು. ಅದು ಯಾಕೆ ಅಂದ್ರೆ ಅದರ ಗುಣ ನಮಗೆ ಬರಲಿ ಅಂತ. ನಾವು ಹೇಗೆ ಅಂದ್ರೆ ಪ್ರಕೃತಿಯ ಪ್ರತಿಯೊಂದರಿಂದಲೂ ನಾವು ಒಂದು ಗುಣ ಕಲಿಯೋಣ ಅನ್ನುವ ಒಂದು ಜಾಯಮಾನದವರು. ಹೀಗೆ ಇರುವ ನಮ್ಮ ಒಟ್ಟು ಪರಂಪರೆಯ ಮನಸ್ಥಿತಿ ಹೇಗೆ ಅಂತಂದ್ರೆ, ಒಂದು ನೋಡಿ, ಅದಕ್ಕೆ ಚಿನ್ನದ ಸರ ಬೇರೆ ಹಾಕಿರ್ತಾರೆ. ಆ ಚಿನ್ನದ ಸರ ನಾವು ಪ್ರತಿಬಿಂಬ ನೋಡುವಾಗ ಹೇಗಿರ್ತದೆ ಅಂದ್ರೆ, ನನ್ನ ಕೊರಳಿಗೆ ಹಾಕಿಕೊಂಡ ಹಾಗೆ ಕಾಣ್ತದೆ. ಪ್ರತಿಬಿಂಬದಲ್ಲಿ ಹೀಗೆ ನಾನಿರ್ತೇನೆ, ನನಗೆ ಆ ಚಿನ್ನದ ಸರ ಇರ್ತದೆ. ಸಂಪತ್ತು ಕೂಡ ಭಗವಂತನ ಅನುಗ್ರಹವಾಗಿ ಬರಲಿ ಅಂತ, ಅದು ಕದ್ದೋ ಇನ್ಯಾವುದೋ ಅಡ್ಡದಾರಿಯಿಂದಲೋ ಅಲ್ಲ ಅಂತ. ಈ ಎಲ್ಲ ಸಂಗತಿಗಳನ್ನು ಒಳಗೊಂಡು ಅದರ ಆಚರಣೆ. ಆಮೇಲೆ ನೋಡಿ, ಬದುಕು ಪ್ರಾರಂಭ ಆಗುವ ದಿನ ನಮಗೆ ಎಲ್ಲರಿಗೂ ಪ್ರತಿನಿತ್ಯ ಪ್ರಳಯ ಇದೆ. ನೈಮಿತ್ತಿಕ ಪ್ರಳಯದಿಂದ ಆತ್ಯಂತಿಕ ಪ್ರಳಯ ಅಂತ ಇದನ್ನು ಭಗವಂತನು ಹೇಳುತ್ತಾನೆ. ಬೇರೆ ಬೇರೆ ಥರದ ಪ್ರಳಯ, ನಾಲ್ಕು ಪ್ರಳಯಗಳಿವೆ. ಅದು ಬ್ರಹ್ಮನದ್ದೊಂದು ಪ್ರಳಯ, ಅಲ್ಲಿಂದ ಮಹಾಪ್ರಳಯ ಒಂದು, ಅದು ಆತ್ಯಂತಿಕ ಪ್ರಳಯ, ಆದಿ ಭೌತಿಕ ಪ್ರಳಯ, ಆದಿ ಪ್ರಕೃತಿಕ ಎಲ್ಲವನ್ನು ಹೇಳ್ತಾರೆ. ಈ ಪ್ರಳಯದಲ್ಲಿ ಬಹಳ ಮುಖ್ಯವಾದದ್ದು ನಮ್ಮದು ನಿತ್ಯ ಪ್ರಳಯ. ನಮಗೆ ಲಯವಾಗುವುದು ಅಂತ. ಪ್ರಳಯ ಅಂದ್ರೆ ನಾಶ ಅಂತ ಅರ್ಥ ಅಲ್ಲ. ಲಯ ಅಂದ್ರೆ ನಮಗೆ ಈಗ ಕಾಣ್ತಿತ್ತು, ಒಂದಿಷ್ಟು ಕಾಲ ಕಾಣಿಸದಂತೆ ಆಗ್ತದೆ, ಯಾವುದ್ರಲ್ಲೋ ಲಯವಾಗಿದೆ, ಯಾವುದ್ರಲ್ಲೋ ಲೀನವಾಗಿದೆ, ಮತ್ತೆ ನಾಳೆ ಕಾಣ್ತದೆ. ಈಗ ಉದಾಹರಣೆಗೆ ನಮಗೆ ನಿನ್ನೆ ನಿದ್ದೆ ಬಂದಿದೆ. ನಿದ್ದೆ ಬರುವ ಪೂರ್ವದಲ್ಲಿ ನಮ್ಮವರು ಯಾರೋ ಸತ್ತಿದ್ದಾರೆ, ಅದರ ದುಃಖ ಇದೆ, ಅದನ್ನು ತಡ್ಕೊಳ್ಳಿಕ್ಕಾಗದೆ ಎಷ್ಟೋ ಎರಡು ದಿನ ನಿದ್ದೆ ಬಿಟ್ಟಿದ್ದೇವೆ, ದುಃಖ ಎಲ್ಲ ಏನ್ ಮಾಡುದು, ಒಂದು ಹಂತಕ್ಕೆ ಬಂದ ಮೇಲೆ ಎಲ್ಲರೂ ಊಟ ಮಾಡ್ಲೇಬೇಕಲ್ಲ, ನಾವು ಬದುಕಲೇಬೇಕಲ್ಲ ಅಂತ ನಾವು ನಾವೇ ಮಾತಾಡ್ಕೊಳ್ತೇವೆ, ಒಂದು ಊಟ ಮಾಡ್ತೇವೆ, ರಾತ್ರಿ ಮಲಗ್ತೇವೆ. ಮಲಗುವಾಗಲೂ ಕಳೆದುಕೊಂಡವರ ದುಃಖ ಹಾಗೆ ಇದೆ, ಮನಸ್ಸು ಒದ್ದಾಡ್ತದೆ, ಎಲ್ಲ ಸರಿ. ಮಲಗಿ ನಿದ್ದೆ ಮಾಡಿ ಏಳುವವರೆಗೆ ನಮ್ಮ ಅಷ್ಟೂ ಭಾವನೆಗಳು, ಎಲ್ಲಾ ಇಂದ್ರಿಯಗಳು, ಅಷ್ಟೂ ನಮ್ಮ ಇತರ ಬಾಹ್ಯ ಸಂಗತಿಗಳೆಲ್ಲವೂ ಕೂಡ ನಮಗೆ ಗೊತ್ತಿಲ್ಲದಂತೆ ಲಯವಾಗ್ತವೆ. ಅವು ಎಲ್ಲವೂ ಹೋಗಿ ಪ್ರಾಣನಲ್ಲಿ, ಪ್ರಾಣವು ಆತ್ಮನಲ್ಲಿ ಲಯವಾಗ್ತದೆ ಅಂತ ಬಹಳ ಬಲ್ಲವರೆಲ್ಲ ಹೇಳುವ ಮಾತು. ಅದರ ಅರ್ಥ ನಮಗೆ ನಿತ್ಯ ಒಂದು ಪ್ರಳಯ ಸಂಭವಿಸ್ತದೆ. ಬೆಳಗಾಗುವಾಗ ನಮಗೆ, ನಾವು ಕಣ್ಣು ಬಿಡುವಾಗ ಆ ರಾತ್ರಿ ನಿದ್ರೆ ಮಾಡಿದ ಅವಧಿಯಲ್ಲಿ ಯಾವುದು ಗೊತ್ತಿಲ್ಲ. ಒಂದಿಷ್ಟು ಅದಕ್ಕೆ ಸಂಬಂಧಪಟ್ಟ ಕನಸು ಬರುವವರೆಗೆ ಗೊತ್ತಿರ್ಬೋದು. ಕನಸು ಹೋಗುವ ಒಂದು ನಿದ್ರಾ ಭಾಗ ಬಂದ ಮೇಲೆ ಮತ್ತೇನು ಗೊತ್ತಿಲ್ಲ, ಲಯ. ಎಚ್ಚರ ಆದಾಗ ನಮ್ಗೆ ಮತ್ತೆ ಎಲ್ಲ ತಗೊಂಡ್ ಬರ್ತೇವೆ ನಾವು ನಿನ್ನೆ ನೆನಪನ್ನು. ಹಾಗಾಗಿ ಅದಷ್ಟು ಕಾಲ ಇಲ್ಲವಾದದ್ದು, ನಾಶವಾದದ್ದಲ್ಲ, ಲಯವಾದದ್ದು. ಯಾವುದರಲ್ಲಿ? ಆತ್ಮನಲ್ಲಿ ಲೀನವಾಗಿ ಇತ್ತು. ಹಾಗಾಗಿ ನಾವು ಪ್ರತಿನಿತ್ಯ, ಅದಕ್ಕೇನೆ ಭಾಗವತ ಮೊದಲಾದ ಗ್ರಂಥಗಳು ಹೇಳೋದು, ಪ್ರತಿದಿನ ಮಲಗುವಾಗ ಈಗ ಭಗವಂತನನ್ನು ನಾನು ಸೇರ್ತಿದ್ದೇನೆ, ನನ್ನ ಕಣ್ಣು, ಕಿವಿ, ಬಾಯಿ ಅಥವಾ ಎಲ್ಲ ಇಂದ್ರಿಯಗಳು ಅವನಲ್ಲಿ ಲಯವಾಗ್ತಿವೆ, ಹೀಗೆ ಪ್ರಾರ್ಥಿಸಿಕೊಂಡು ಮಲಗಬೇಕು ಅಂತ. ಅಂದ್ರೆ ಎಚ್ಚರ ಆಗುವಾಗ ಇದು ಎಚ್ಚರ ಆಗ್ತಾ ಇರುವುದು ಅವನಿಗೆ, ಅವನೇ ಕಣ್ಣು ತೆರೆಯುತ್ತಿದ್ದಾನೆ, ಅವನೇ ನನ್ನ ಕಿವಿಗೆ ಈಗ ಧ್ವನಿ ಕೇಳಿಸ್ತಾನೆ, ಇದೆಲ್ಲವೂ ಅವನದು. ಯಾಕೆ ನಾನು ನಿದ್ರೆಯಲ್ಲಿರುವಾಗ ಯಾವುದೂ ಕೇಳದಂತೆ ಮಾಡಿದ್ದಾನೆ, ಯಾವುದನ್ನು ನೋಡದಂತೆ ಮಾಡಿದ್ದಾನೆ, ಹಾಗೆ ಎಲ್ಲ ಭಾವದಿಂದ ಅದನ್ನ ಮಲಗಬೇಕು ಅಂತ. ಈ ಯುಗಾದಿ ಇಂಥದ್ದೊಂದು ವರ್ಷಕ್ಕೆ ಒಮ್ಮೆ ನಾವು ಎಚ್ಚರ ಆಗುವ, ಪ್ರಳಯ ಮುಗಿಯಿತು ಅನ್ನುವಂತಹ ಹೊಸ ಹುಟ್ಟಿನ ಅವಸ್ಥೆ. ಸೊ ನಿನ್ನೆವರೆಗೆ ಏನಿದ್ದೆವು, ಇವತ್ತು ಮತ್ತೆ ಹೊಸದಾಗಿ ನಿನ್ನೆ ಇದ್ದದ್ದನ್ನೆಲ್ಲ ಕಟ್ಕೊಂಡೇ ಹೊಸತಾಗುವುದು ಒಂದು ಮಾರ್ಗ. ಭಗವಂತ ನಿನ್ನೆ ಇದ್ದವನು ಇವತ್ತಿರುವುದಿಲ್ಲ, ನಾವು ಮಾತ್ರ ನಿನ್ನೆ ಇದ್ದವರು ಇವತ್ತು. ಯಾಕಂದ್ರೆ ಭಗವಂತ ನಿತ್ಯ ಹೊಸತು.
ನಮಗೆ ಮಾತ್ರ ಯಾಕೆ ಅವನಿಗೆ ಈ ಕ್ಷಣ ಅನ್ನೋದು ಮಾತ್ರ ಅವಸ್ಥೆ, ಅವನಿಗೆ ನಿನ್ನೆ ಮೊನ್ನೆ ನಾಳೆಗಳೆಲ್ಲ ಇಲ್ಲ. ಅವನು ಅನಂತ ಅಂತ ಅದಕ್ಕೆ ಹೇಳೋದು. ಅವನಿಗೆ ಆದಿ ಇಲ್ಲ, ಅವನು ಕೊನೆ ಇಲ್ಲದವನು ಅಂತ. ಹೀಗಾಗಿ ಅವನು ನಿತ್ಯ ಹೊಸವ, ಅವನಿಗೆ ಯಾವ ಎಳೆಗಳಿಲ್ಲ. ನಮಗೆ ನಿನ್ನೆ ಎಲ್ಲ ಎಳೆಗಳಿವೆ, ಅದನ್ನೆಲ್ಲ ತಗೊಂಡ್ಬರ್ತೀವಿ, ತಗೊಂಡ್ಬಂದು ನಾಳೆ ಮತ್ತೆ ಪ್ರಾರಂಭ ಮಾಡ್ತೀವಿ. ಈ ಎಲ್ಲ ಸಂದರ್ಭಗಳಲ್ಲಿ ನಡುವೆ ಒಮ್ಮೆ ಈ ಭಗವಂತನನ್ನು ವರ್ಷಕ್ಕೊಮ್ಮೆ ನೆನೆಯುವಾಗ ಕನಿಷ್ಠ ಅವನ ಅವಸ್ಥೆ ಆ ದಿವಸವಾದರೂ ಬರಲಿ ನಮಗೆ ಅಂತ. ಅವನ ಸ್ಥಿತಿ, ಅವನಿಗೆ ನಿನ್ನೆಗಳಿಲ್ಲ, ನಾಳೆ ಗೊತ್ತಿಲ್ಲ, ಅವನಿಗೆ ಬೇಕಾಗಿಯೇ ಇಲ್ಲ, ಯಾಕಂದ್ರೆ ಅವನಿಗೆ ಎಲ್ಲವೂ ಗೊತ್ತಿದೆ. ನಮಗೆ ನಾಳೆ ಗೊತ್ತಿಲ್ಲ, ನಿನ್ನೆದು ಬಿಡಕ್ಕಾಗಲ್ಲ, ಈ ಕ್ಷಣವನ್ನು ಅನುಭವಿಸೋದಿಲ್ಲ. ಆ ಎರಡು ಬಾಧೆಗಳನ್ನು ಕಳಕೊಂಡ್ರೆ ನಮ್ಮದೂ ಕೂಡ ಒಂದು ಹೊಸ ಸೃಷ್ಟಿ, ಹೊಸ ಯುಗಾದಿ, ಪ್ರಳಯ ನಮಗೂ ಕೂಡ. ಅಂಥದ್ದೊಂದು ಪ್ರಳಯ ನಮ್ಮ ಜೀವಿತ ಕಾಲದಲ್ಲಿ ಎಚ್ಚರಿರುವಾಗ ಸಂಭವಿಸಲಿಕ್ಕೆ ಸಾಧ್ಯವಿದೆ. ಅದು ನಾಳೆಯ ದಿನವನ್ನ ಹೊಸದಾಗಿ ಹುಟ್ಟಿಸುವುದಕ್ಕೂ ಕೂಡ ನಮ್ಮನ್ನ ಪ್ರೇರೇಪಿಸಬಲ್ಲಷ್ಟು ನಮ್ಮ ಒಳಗೆ ಆತ್ಮನು ಜಾಗೃತನಿದ್ದಾನೆ. ಅದನ್ನ ಹೇಳುವುದಕ್ಕೆ ಈ ಯುಗಾದಿ ಒಂದು ರೂಪಕ ಭಾಷೆಯ ಹಾಗೆ ಪ್ರಕೃತಿಯ ಜೊತೆಗೆ ನಮ್ಮನ್ನ ತನ್ಮಯಗೊಳಿಸುವಂತಹ, ಮತ್ತು ಅಷ್ಟು ಮಾಡಿದ ಮೇಲೆ ಸ್ನಾನ ಮಾಡಿ ಬಂದು ಎಲ್ಲ ಹಿರಿಯರಿಗೆ ನಮಸ್ಕರಿಸುವುದು. ಈ ಹಿರಿಯರಿಗೆ ನಮಸ್ಕರಿಸುವುದು ಅನ್ನೋದು ಬಹಳ ಮುಖ್ಯವಾದ ಒಂದು ನಮ್ಮ ಪರಂಪರೆಯ ಅವಿಭಾಜ್ಯ ಅಂಗ. ಅನೇಕರಿಗೆ ತಲೆಬಾಗಿ ನಮಸ್ಕರಿಸುವುದು ಯಾಕೆ ಅನ್ನುವ ಬಹಳ ದೊಡ್ಡ ದುರಹಂಕಾರದ ಭಾಗವಾಗಿ ಎಷ್ಟೋ ಜನ, ಅದು ಯುವಕರು ಮತ್ತೊಂದು ವಯಸ್ಸಿನವರು ಅಂತ ನಾನು ಬೊಟ್ಟು ಮಾಡಿ ಹೇಳೋದಿಲ್ಲ, ಬಟ್ ಅದೆಲ್ಲರಿಗೂ ಒಂದಲ್ಲ ಒಂದು ಕಾರಣಕ್ಕಾಗಿ ಬಗ್ಗಬೇಕಾದ್ರೆ ಅವರಿಗೇನು, ಅವರೇನು ದೊಡ್ಡವರ, ಆಮೇಲೆ ನಾನು ಅವರಿಗೆ ಬಾಗುವುದು ಅಂದ್ರೆ ಅವ್ರು ದೊಡ್ಡವರು ಇರ್ಬೇಕು, ಈ ತರದ ಕೆಲವು ಬಾಗುವುದು ವಾಸ್ತವಿಕ. ನೋಡಿ, ನಮ್ಮ ಒಳಗೊಬ್ಬ ಭಗವಂತನಿದ್ದಾನೆ. ನಮ್ಮ ಒಳಗಿರುವ ಭಗವಂತನಿಗೆ ನಾವು ಹೇಗೆ ನಮಸ್ಕರಿಸಲಿಕ್ಕೆ ಸಾಧ್ಯ? ನಾವು ಇನ್ನೊಬ್ಬರಿಗೆ ನಮಸ್ಕರಿಸುವುದರ ಮೂಲಕ ಅವನಿಗೆ ನಮಸ್ಕರಿಸಲಿಕ್ಕೆ ಸಾಧ್ಯ. ಅದಕ್ಕೆ ನಮ್ಮಲ್ಲಿ ಆ ಪರಂಪರೆ ಬಂತು. ನಿನ್ನ ಎದುರಿಗೆ ಇರುವ ಪ್ರತಿಯೊಬ್ಬರು ಕೂಡ ಭಗವಂತನ ಪ್ರತಿನಿಧಿಗಳು, ಅವರೊಳಗೆಲ್ಲ ಭಗವಂತ ಇದ್ದಾನೆ. ಆದ್ರಿಂದ ಏನ್ ಮಾಡು, ನಿನ್ನೊಳಗಿರುವ ಆ ಜೀವಂತ ಭಗವಂತನಿಗೆ ನೀನು ನಮಸ್ಕರಿಸ್ಲಿಕ್ಕೆ ಆಗುದಿಲ್ಲ, ಎದುರಿಗಿರುವವನಿಗೆ ನಮಸ್ಕರಿಸು. ಆ ಮೂಲಕ ನಿನ್ನೊಳಗಿನ ಭಗವಂತನೇ ಅಲ್ಲಿಯೂ ಇದ್ದಾನಲ್ಲ, ಅದು ಪರಸ್ಪರ ನಮಸ್ಕರಿಸುವುದಕ್ಕೆ ನಿನಗೆ ಒಂದು ಎದುರಿಗಿರುವ ಪ್ರತಿನಿಧಿ ಒಂದು ಸಹಾಯಕ ನೆಪ ಮಾಡು. ಅದಕ್ಕೆ ನಾನು ಬಹಳ ಮಂದಿಗೆ ಹೇಳೋದಿದೆ, ನಮಸ್ಕಾರ ಮಾಡಬೇಡಿ ಅಂತ ಹಿಂದೆ ಸರೀತಾರೆ ಕೆಲವರು. ನನ್ನೊಳಗಿನ ಭಗವಂತನಿಗೆ ನಮಸ್ಕರಿಸಲಿಕ್ಕೆ ನನಗೊಂದು ಅವಕಾಶ ಕೊಡಿ ಅಂತ. ಇದು ನಮಗೆ ಎಚ್ಚರವಾಗಿ ಇರಬೇಕಾದಂತಹ ಬಹಳ ದೊಡ್ಡ ಸತ್ಯ. ಇದನ್ನು ನಮ್ಮ ಪರಂಪರೆ ತುಂಬಾ ಸುಂದರವಾಗಿ, ಹಾಗಾಗಿ ನಮ್ಮಲ್ಲಿ ಇದ್ದಷ್ಟು ತಲೆಬಾಗಿ ನಮಸ್ಕರಿಸುವ ಪರಂಪರೆ ಬೇರೆ ಕಡೆ ಇಲ್ಲ. ಯಾಕಂದ್ರೆ ಅವರಿಗೆ ಅದರ ಒಟ್ಟು ಅರ್ಥಗಳೇ ಗೊತ್ತಿಲ್ಲವೇನೋ ಅನ್ನುವಷ್ಟು, ಅಥವಾ ಭಗವಂತನಿಗೆ ನಮಸ್ಕರಿಸಿದ್ರೆ ಸಾಕು ಅಂತ ಅನೇಕರು ಅದನ್ನು ಭಗವಂತನಿಗೆ ಮಾತ್ರ ಮೀಸಲಿಡ್ತಾರೆ. ನಮ್ಮ ಪರಂಪರೆ ಇಲ್ಲಿರುವ ಸಕಲ ಜಲ ಜೀವ ರಾಶಿ ಪ್ರತಿ ಒಂದರಲ್ಲೂ ಕೂಡ ಭಗವಂತನೇ ಇರುವುದು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ನಂಬಿರುವುದರಿಂದಲೇ ನಾವೊಂದು ನದಿಗೂ ನಮಸ್ಕರಿಸ್ತೇವೆ, ಒಂದು ಗಿಡಕ್ಕೂ ನಮಸ್ಕರಿಸ್ತೇವೆ, ಒಂದು ಕಲ್ಲಿಗೂ ನಮಸ್ಕರಿಸ್ತೇವೆ, ಒಬ್ಬ ಮನುಷ್ಯನಿಗೂ ಪ್ರಾಣಿಗೂ ಪ್ರತಿಯೊಂದಕ್ಕೂ ನಮಸ್ಕರಿಸ್ತೇವೆ. ಅಂಥ ಸಕಲ ಪ್ರಕೃತಿ ಅನ್ನುವುದು ನನ್ನದೇ ಸೃಷ್ಟಿ ಅಂತ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ ಹಾಗೆ, ಇದು ನನ್ನದೇ ಸೃಷ್ಟಿ, ನಾನು ಉದ್ದೇಶಪೂರ್ವಕ ಸೃಷ್ಟಿಸಿದ್ದೇನೆ ಅನ್ನುವುದನ್ನು ಅರ್ಥ ಮಾಡಿಕೊಂಡು ಈ ಯುಗಾದಿಯನ್ನ ಪ್ರಕೃತಿಯ ಜೊತೆಗೆ ಮೇಳೈಸಿ ನಾವು ನಡೀತಿದ್ದೇವೆ. ನನಗೆ ಬಹಳ ಮುಖ್ಯವಾಗಿ ಕಾಣಿಸೋದು, ನಂದ ಗೋಪನ ಮನೆಯಲ್ಲಿದ್ದ ಕೃಷ್ಣ ಗೋಕುಲದಿಂದ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಕೆಲವು ಕಾಲ ಇರ್ತಾನೆ, ಒಂದು ಎಂಟು ವರ್ಷ ತನಕ ಇದ್ದಾನೆ ಅಂತ ಕಾಣಿಸ್ತದೆ. ಒಂದು ದಿವಸ ಅವನು ಬಲರಾಮನ ಹತ್ರ ಹೇಳ್ತಾನೆ, ಇಲ್ಲೆಲ್ಲ ಕಾಡು ಕಡಿಮೆ ಆಗಿದೆ, ಜನ ಎಲ್ಲ ಗಿಡಗಳನ್ನು ಕಡಿದು ಪಕ್ಷಿಗಳಿಗೆ ಉಳಿಲಿಕ್ಕೋ ಅವುಗಳಿಗೆ ಗೂಡು ಕಟ್ಟಲಿಕ್ಕೋ ಹಣ್ಣುಗಳನ್ನು ತಿನ್ಲಿಕ್ಕೋ ಒಂದಕ್ಕೂ ಜಾಗವೇ ಇಲ್ಲ, ಇಲ್ಲಿ ಅವಶ್ಯ ಅಂದ್ರೆ ಅವಕಾಶವೇ ಇಲ್ಲ, ಇಷ್ಟು ಅವುಗಳು ತೊಂದರೆಯಲ್ಲಿದ್ದಾವೆ. ಮತ್ತೆ ಎಲ್ಲಿ ನೋಡಿದಲ್ಲಿ ಬಟಾ ಬಯಲು, ಗಿಡ ಮರಗಳು ಕಾಣಿಸದೆ ಬೋಳು ಬೋಳು, ಅಲ್ಲಲ್ಲಿ ಬಿಸಿಲಿನ ಮಹಾರಾಶಿ, ನೆರಳು ಅನ್ನುವುದೇ ಇಲ್ಲ, ಸಾಕು ಇನ್ನು ಗೋಕುಲದಲ್ಲಿರುವುದು, ನಡಿ ವೃಂದಾವನಕ್ಕೆ ಹೋಗೋಣ ಅಂತ. ಕೃಷ್ಣ ಅಷ್ಟರವರೆಗಿದ್ದ ಹಸುಗಳ ಸಹಿತವಾಗಿ ಬರುವವರು ಬನ್ನಿ ಅಂತ ಎಲ್ಲ ಗೋಪ ಗೋಪಿಕೆಯರ ಸಹಿತವಾಗಿ ನಂದಗೋಪನನ್ನು ಸೇರಿಸಿಕೊಂಡು ವೃಂದಾವನಕ್ಕೆ ಹೋಗ್ತಾನೆ. ಕೇವಲ ಕಾರಣ ಪ್ರಕೃತಿ ಮೊದಲಿನಂತೆ ಇಲ್ಲ, ಗಿಡಮರಗಳನ್ನು ಕಡಿದು ಸಂಹರಿಸಲಾಗಿದೆ, ಈ ಜಾಗ ಇನ್ನು ಮನುಷ್ಯರು ವಾಸ ಮಾಡುವುದಕ್ಕೆ ಯೋಗ್ಯವಲ್ಲ ಅನ್ನುವ ಮಾತನ್ನು ಹರಿವಂಶ ಪುರಾಣದಲ್ಲಿ ನಾವು ಓದುವಾಗ ತಿಳಿಯುತ್ತದೆ. ಕೃಷ್ಣ ಬಹಳ ದೊಡ್ಡ ಸಂದೇಶ ಕೊಡ್ತಾನೆ. ಗಿಡ ಮರ ಪಕ್ಷಿ ಪ್ರಾಣಿಗಳು ಸುಖವಾಗಿ ವಾಸ ಮಾಡಲಾಗದ ಇರುವ ನೆಲದಲ್ಲಿ ಮನುಷ್ಯ ವಾಸ ಮಾಡಲಾರ, ಅವನು ವಾಸ ಮಾಡುವುದಕ್ಕೆ ಅದು ನೆಲ ಲಾಯಕ್ಕಲ್ಲ ಅಂತ ಅರ್ಥ ಅಂತ. ಈ ಸಂದೇಶ ಕೂಡ ನಮಗೆ ಪ್ರಕೃತಿಯ ಜೊತೆಗೇ ಬದುಕಬೇಕು ಅನ್ನೋದನ್ನು ಹೇಳುವಂತಹ ಈ ದಿನ ನಾವು ನೆನಪಿಟ್ಟುಕೊಳ್ಬೇಕು. ಎಲ್ಲಕ್ಕೂ ಮುಖ್ಯವಾದದ್ದು ನಾವು ಯಾವ ಮಟ್ಟಕ್ಕೆ ನಮ್ಮನ್ನು ಬೆಳೆಸಿಕೊಳ್ಳಬಹುದು ಮತ್ತು ಅದಕ್ಕೆ ಈ ಪ್ರಕೃತಿ ಎಷ್ಟು ಪೂರಕವಾಗಿದೆ. ಆ ಪ್ರಕೃತಿ ಪೂರಕವಾಗಿ ಇರಬೇಕಾದ್ರೆ ನಮಗೆ ಒಳಗಿರ್ಬೇಕಾದ ಎಚ್ಚರ ಯಾವುದು, ನಮ್ಮ ಆತ್ಮ ಜಾಗೃತಿ ಯಾವ ಹಂತದಲ್ಲಿರಬೇಕು, ನನ್ನ ಒಳಗಿನ ಆ ಆತ್ಮನು ಅವನೇ, ಅವನಷ್ಟು ನಾನು ಬೆಳೆಯುವುದಕ್ಕೆ ನನಗೆ ಅವನು ಅನುಕೂಲ ಮಾಡ್ತಾನೆ ಅನ್ನುವ ಶರಣಾಗತತ್ವ ಇದ್ದರೆ ಅದು ಯುಗಾದಿಯ ದಿನದ ಆ ಹಣ್ಣು ಮತ್ತು ಕಾಯಿಗಳ ಮುಂದೆ. ಮತ್ತು ತೆಂಗಿನಕಾಯಿಯನ್ನು ಇಡುವುದು ಯಾವಾಗಲೂ ನಿಮಗೆ ಗೊತ್ತೇ ಇದೆ. ತೆಂಗಿನಕಾಯಿ ಅನ್ನೋದು ಬಹಳ ವಿಶೇಷವಾದ ನನ್ನ ಒರಟುತನದ ಒಳಗಿರುವ ನನ್ನ ಮಾಧುರ್ಯ, ಆ ಮಾಧುರ್ಯದ ಒಳಗಿರುವ ಜೀವರಸ ಎಲ್ಲವೂ ಸಮರ್ಪಿಸಿಕೊಳ್ಳಿಕ್ಕೆ ನನ್ನನ್ನು ಒಡೆದು ಸಮರ್ಪಿಸಿಕೊಳ್ತೇನೆ. ಯಾಕೆ ನಾನು ಅನ್ನುವುದು ಅಹಂಕಾರ, ಅದು ಕಠೋರ, ಅದು ಹೊರಗಿನ ಭಿತ್ತಿ, ಅದು ಹೊರಗಿನ ಚಿಪ್ಪಿ. ಅದನ್ನು ಒಡೆದು ನಾನು ನನ್ನೊಳಗಿನ ಮಾಧುರ್ಯವನ್ನು, ನನ್ನ ಜೀವರಸವನ್ನು ನಿನಗರ್ಪಿಸ್ತೀನಿ ಅನ್ನುವುದಕ್ಕೆ ನಾವು ತೆಂಗಿನಕಾಯಿಯನ್ನು ಒಡೆಯುವುದು. ಇವೆಲ್ಲವುಗಳನ್ನು ಒಳಗೊಂಡ ಪ್ರಕೃತಿಯ ಮುಖಾಂತರ ಭಗವಂತನನ್ನು ಸೇರುವ ಬಹಳ ದೊಡ್ಡ ದಾರಿ ನಮ್ಮ ಪ್ರಾಚೀನ ಪರಂಪರೆ ಹಾಕಿಕೊಟ್ಟಿದೆ. ಅಂಥದೊಂದು ಸಾಧ್ಯತೆಯನ್ನ ಈ ಯುಗಾದಿಯ ದಿವಸ ನಮಗೆ ಭಗವಂತ ಅನುಗ್ರಹಿಸಲಿ. ಎಲ್ಲ ದೂರದಲ್ಲಿ ಕೂತು ಇದನ್ನ ಕೇಳಬೇಕು ಅನ್ನುವ ಹಂಬಲ ಒಳಗಿಟ್ಟುಕೊಂಡ ಎಲ್ಲ ಭಾರತೀಯ ಮನಸ್ಸುಗಳಿಗೆ ನಾನು ನಮಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.